I P ಎಲ್ನ ಪ್ರತಿ ಪಂದ್ಯದ ಅಪ್ಡೇಟ್ಸ್, ಇನ್ಸೈಟ್ಸ್ ಹಾಗೆ ಹೈಲೈಟ್ಸ್ಗಳನ್ನು ನಿಮ್ಮ ಮುಂದೆ ಇಡುವಂತಹ I P L ಡಗೌಟ್ಗೆ ಸ್ವಾಗತ. ಆರ್ ಸಿ ಬಿ ಪಂದ್ಯ ತವರಿನ ಪಂದ್ಯ. ಆರ್ ಸಿ ಬಿ ಎರಡು ಮ್ಯಾಚ್ಗಳನ್ನು ಸೋತಿತ್ತು ತವರಲ್ಲಿ, ಮೂರನೇ ಮ್ಯಾಚ್ ಗೆಲ್ತಾರಾ ಅನ್ನುವಂಥ ನಿರೀಕ್ಷೆ ಇತ್ತು. ಆದರೆ ಎಲ್ಲ ನಿರೀಕ್ಷೆಯನ್ನು ಹುಸಿ ಮಾಡ್ತು ಆರ್ ಸಿ ಬಿ. ನಿನ್ನೆ ಪಂದ್ಯವನ್ನ ನೋಡಿದ್ರೆ ಎಂಬತ್ತ ನಾಲ್ಕು ಬಾಲ್ಗಳಲ್ಲಿ ನಲವತ್ಮೂರು ಡಾಟ್ ಬಾಲ್, ಅಂದ್ರೆ ನಲವತ್ಮೂರು ಬಾಲನ್ನು ಆರ್ ಸಿ ಬಿ ಅವರು ಸಿಂಗಲ್ ಕೂಡ ಗಳಿಸೋಕ್ಕಾಗ್ಲಿಲ್ಲ. ಆರ್ ಸಿ ಬಿಯಲ್ಲಿ ಏನು ಆ ತೊಂಬತ್ತೈದು ರನ್ ಹೊಡೆದ್ರಲ್ಲ, ಅದರಲ್ಲಿ ಎಪ್ಪತ್ಮೂರು ರನ್ನನ್ನು ಇಬ್ಬರೇ ಇಬ್ರು ಹೊಡೆದ್ರೆ, ಐವತ್ತು ಪ್ಲಸ್ ಇಪ್ಪತ್ತ ಮೂರು ರಜತ್ ಹಾಗೆ ಟಿಮ್ ಡೇವಿಡ್ ಹೊಡೆದ್ರೆ, ಇನ್ನು ಇಪ್ಪತ್ತೆರಡು ರನ್ನ ಹನ್ನೊಂದು ಜನ ಹೊಡೆದ್ರು. ಸೊ ಇಂಥ ಪಂದ್ಯ, ಸೊ ಹೇಗಿತ್ತು ಪಂದ್ಯ? ಆರ್ ಸಿ ಬಿ ಒಂಥರ ಹೀನಾಯವಾಗಿ ಸೋಲಬೇಕಾಗಿದ್ದಂಥ ಪಂದ್ಯವನ್ನು ಟಿಮ್ ಡೇವಿಡ್ ಕೊನೆಗೆ ಮರ್ಯಾದೆನ ಉಳಿಸಿದ್ರು. ಇಡೀ ಪಂದ್ಯದ ಸಮರಿನ ನೋಡೋಣ, ಆಮೇಲೆ ಎಡವಟ್ಟಾಗಿದ್ದೆಲ್ಲಿ ಅಂತ ನೋಡೋಣ. ಆಮೇಲೆ ಎಡವಟ್ಟಾಗಿದ್ದು ಎಲ್ರಿಗೂ ಗೊತ್ತಿದೆ, ಇಡೀ ಮ್ಯಾಚೇ ಎಡವಟ್ಟಾಗಿದೆ. ಪಂದ್ಯದಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಏನು ಸುದ್ದಿ ಆಗ್ತಿದೆ ಇದನ್ನ ನೋಡೋಣ. ಪಂದ್ಯ ನಿಧಾನವಾಗಿ ಆರಂಭ ಆಯಿತು. ಬೆಂಗಳೂರಲ್ಲಿ ಮಳೆ, ಜಿಟಿ ಜಿಟಿ ಮಳೆ. ಕೊನೆಯಲ್ಲಿ ಹದಿನಾಲ್ಕು ಓವರ್ಗಳಿಗೆ ಸೀಮಿತ ಆಗಿ ಪಂದ್ಯವನ್ನ ಶುರು ಮಾಡಿದ್ರು. ಪಂದ್ಯ ಶುರು ಮಾಡಿದಾಗ ಆರಂಭದಲ್ಲೇ ಆರ್ ಸಿ ಬಿಗೆ ಯಾಕೋ ಲಕ್ಕೆ ಚೆನ್ನಾಗಿಲ್ಲ ಹೋಮ್ ಗ್ರೌಂಡಲ್ಲಿ ಅನ್ಸುತ್ತೆ. ಟಾಸ್ ಅನ್ನ ಸೋಲ್ತು ಆರ್ ಸಿ ಬಿ ಬ್ಯಾಟಿಂಗ್ ಇಳಿಬೇಕಾಯ್ತು. ಆದರೆ ಟಾಸ್ ಸೋತ್ರೂ ಪರವಾಗಿಲ್ಲ, ಬ್ಯಾಟಿಂಗಲ್ಲಿ ಏನೋ ಒಂದು ಫೈಟಿಂಗ್ ಸ್ಕೋರು ಟಾರ್ಗೆಟ್ ಕೊಡ್ತಾರೆ ಅಂತ ಹೇಳಿದ್ರೆ ಆರ್ ಸಿ ಬಿ ಆರಂಭದಿಂದಾನೇ ಪಟ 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 ಪಟನೆ ವಿಕೆಟ್ಗಳು ಉದುರೋದಕ್ಕೆ ಶುರುವಾಯಿತು. ವಿರಾಟ್ ಕೊಹ್ಲಿ ಎರಡ್ ಸಾವಿರದ ಎಂಟರಲ್ಲಿ I P L start ಆದಾಗ ಮೊದಲ ಪಂದ್ಯದಲ್ಲಿ ಯಾವ ಏನು ಫಸ್ಟ್ ಮ್ಯಾಚ್ ಆಡ್ತಾ ಇದ್ರು, ಆ ಫಸ್ಟ್ ಮ್ಯಾಚಲ್ಲಿ ಅವ್ರು ಹೊಡೆದಿದ್ದು ಒಂದು ರನ್ನು. ಇವತ್ತಿನ ಮ್ಯಾಚಲ್ಲೂ ಒಂದು ರನ್ನೇ ಹೊಡೆದಿದ್ದು. ಅವತ್ತು ಅಶೋಕ್ ದಿಂಡ ಔಟ್ ಮಾಡಿದ್ರು, ಐದು ಬಾಲ್ ಏನೋ ಆಡಿದ್ರು, ಇವತ್ತು ಮೂರು ಬಾಲ್ ಆಡಿದ್ರು. ಸೊ ವಿರಾಟ್ ಕೊಹ್ಲಿ ಚೆನ್ನಾಗಿ ಆಡಲಿಲ್ಲ ಅಂದಾಗ ಇಡೀ ಟೀಮ್ ಮೇಲೇ ಅದರ ಇಂಪ್ಯಾಕ್ಟ್ ಆಗುತ್ತೆ ಅನಿಸುತ್ತೆ. ಫಿಲ್ ಸಾಲ್ಟ್ ಚೆನ್ನಾಗಿ ಆಡಲಿಲ್ಲ, ಆಮೇಲೆ ಬಂದ ಬ್ಯಾಟ್ಸ್ಮನ್ಗಳು ಯಾರೂ ಕೂಡ, ಅದು ಕೃಣಾಲ್ ಪಾಂಡ್ಯ ಆಗಲಿ, ಜಿತೇಶ್ ಶರ್ಮಾ ಆಗಿರಲಿ, ಲ್ಯಾಮ್ ಲಿವಿಂಗ್ಸ್ಟೋನ್ ಅಂತೂ ಅವ್ರು ಆಡೋದೇ ಒಂದು ಮ್ಯಾಚ್ ಆಡಿದರೆ ನಾಲ್ಕು ಮ್ಯಾಚ್ ಆಡಲ್ಲ ಅನ್ನೋ ರೀತಿ ಆಗ್ಬಿಟ್ಟಿದೆ. ಟೋಟಲ್ ಆರ್ ಸಿ ಬಿ ಎಲ್ಲರೂ ಕೂಡ ಅದೇ ಹೇಳಿದ್ನಲ್ಲ, ಒಂಬತ್ತು ಜನ ಬ್ಯಾಟ್ಸ್ಮನ್ಗಳು ಇಪ್ಪತ್ತೆರಡು ರನ್ ಹೊಡೆದಿದ್ದಾರೆ. ಇನ್ನು ರಜತ್ ಪಾಟಿದಾರ್ ಒಬ್ಬರು ಆದಷ್ಟು ಕ್ರೀಸ್ ಕಚ್ಕೊಂಡು ಆಡೋ ಪ್ರಯತ್ನ ಮಾಡಿದರು. ಇಪ್ಪತ್ತ್ಮೂರು ರನ್ ಹೊಡೆದು ಅವರು ತುಂಬ ಸಿಂಗಲ್ ಡಬಲ್ ಈ ರೀತಿ ಎಲ್ಲ ಬ್ಯಾಟ್ಸ್ಮನ್ ಅಂದರೆ ಆ್ಯಂಕರ್ ರೋಲ್ ಪ್ಲೇ ಮಾಡೋಣ ಅಂತ ಎಲ್ಲರೂ ಬಂದಾಗ ಎಲ್ರಿಗೂ ಸಾಥ್ ಕೊಟ್ಕೊಂಡು ಆಡ್ತಾ ಹೋದರು. ಆದರೆ ಆರ್ ಸಿ ಬಿ ನಲ್ವತ್ತೊಂಬತ್ತಕ್ಕೆ ಏನು ಲೋಯೆಸ್ಟ್ ಟೋಟಲ್ ಏನಿತ್ತೋ ಮತ್ತೊಮ್ಮೆ ಅದನ್ನೇ ಐವತ್ತು ರನ್ನು ಹೊಡೆಯಲ್ವೇನೋ ಅನ್ನೋ ಪರಿಸ್ಥಿತಿ ಇದ್ದಾಗ ಬಂದವರು ಟಿಮ್ ಡೇವಿಡ್. ಟಿಮ್ ಡೇವಿಡ್ ಬಂದ ನಂತರ ಅವರಿಗೆ ಭುವನೇಶ್ವರ್ ಕುಮಾರ್ ಸ್ವಲ್ಪ ಸಾಥ್ ಕೊಟ್ಟರು.
ಟಿಮ್ ಡೇವಿಡ್ ಮಾತ್ರ ಎಂದಿನಂತೆ ತಮ್ಮ ಎಕ್ಸ್ಪ್ಲೋಸಿವ್ ಆದಂಥ ಸ್ಟೈಲಲ್ಲಿ ಇಪ್ಪತ್ತಾರು ಬಾಲ್ಗೆ ಐವತ್ತು ರನ್, ಕೊನೆಯ ಬಾಲ್ ನೋ ಬಾಲ್ ಆಗಿ ನಲವತ್ತೆಂಟಾಗಿತ್ತು. ಕೊನೆಯ ಮೂರು ಬಾಲ್ಗಳಿಗೆ ಏನು ಸಿಕ್ಸ್ ಮೇಲೆ ಸಿಕ್ಸ್, ಏನು ಹ್ಯಾಟ್ರಿಕ್ ಸಿಕ್ಸ್ ಬಾರಿಸಿದ್ರು. ಕೊನೆಯ ಬಾಲ್ ಸಿಕ್ಸ್ ಬಾರಿಸಿದಂಥ ಬಾಲ್ ನೋ ಬಾಲ್ ಆಗಿತ್ತು. ಹಾಗಾಗಿ ಅವ್ರು ನಲವತ್ತೆಂಟು ರನ್ ಆಗಿದ್ದು ಕೊನೆಯ ಬಾಲ್ಗೆ ಮತ್ತೊಂದು ಫಿಫ್ಟಿ ಕಂಪ್ಲೀಟ್ ಮಾಡೋಕೆ ಅವಕಾಶ ಸಿಕ್ತು. ಸೊ ಎರಡು ರನ್ ಓಡಿದ್ರು, ಫಿಫ್ಟಿ ಕಂಪ್ಲೀಟ್ ಆಯಿತು. ಇಪ್ಪತ್ತಾರು ಬಾಲ್ಗೆ ಐವತ್ತು ರನ್ ಹೊಡೆದ್ರು, ಆರ್ ಸಿ ಬಿಯ ಮಾನ ಕಾಪಾಡಿದ್ರು ಅಂತಾನೆ ಸೋಷಿಯಲ್ ಮೀಡಿಯಾದಲ್ಲಿ ಸುದ್ದಿ ಆಗ್ತಾ ಇದೆ. ಅಷ್ಟರ ಮಟ್ಟಿಗೆ ಟಿಮ್ ಡೇವಿಡ್ ಇನ್ನಿಂಗ್ಸ್ ಹೆಂಗೆ ಹೈಲೈಟ್ ಆಗಿತ್ತು ಅಂತ ಹೇಳಿದ್ರೆ, ಅದಾದ್ಮೇಲೆ ಪಂಜಾಬ್ ಕಿಂಗ್ಸ್ ಬ್ಯಾಟಿಂಗ್ ಮಾಡಿದ್ರು. ಬ್ಯಾಟಿಂಗಲ್ಲಿ ನೇಹಲ್ ವಧೇರಾ ಚೆನ್ನಾಗಿ ಬ್ಯಾಟ್ ಮಾಡಿದ್ರು. ಆಮೇಲೆ ಅವರು ಕೂಡ ಅಂತ ಏನು ಅದ್ಭುತವಾಗಿ ಏನು ಪರ್ಫಾರ್ಮ್ ಮಾಡಲಿಲ್ಲ. ಯಾಕೆಂದ್ರೆ ಹೇಸ್ ಜೋಶ್ ಹೇಜಲ್ವುಡ್ ಮೂರು ವಿಕೆಟ್ ತಗೊಂಡ್ರೆ, ಭುವನೇಶ್ವರ್ ಕುಮಾರ್ ಎರಡು ವಿಕೆಟ್ ತಗೊಂಡ್ರು. ಅವರು ಕೂಡ ಐದು ವಿಕೆಟ್ ಕಳ್ಕೊಂಡು ಈ ಸ್ಕೋರನ್ನು ಏನು ರೀಚ್ ಮಾಡಿದ್ದು. ಹದಿನಾಲ್ಕು ಓವರ್ಲಿ ಇದ್ದಿದ್ದನ್ನ ಹನ್ನೆರಡು ಓವರ್ಗೆ ಹೊಡೆದ್ರು ಹದಿಮೂರನೇ ಓವರ್ಲಿ. ಆದರೆ ಅದ್ಭುತವಾಗೇನು ಅವರು ಕೂಡ ಯಾರೋ ಫಿಫ್ಟಿ ಹೊಡೆದ್ರು ಅಂತೆಲ್ಲ ಇಲ್ಲ. ಅವರು ಒಬ್ರು ಹದಿನೈದು ಇಪ್ಪತ್ತು ಈ ರೀತಿ, ಪ್ರಿಯಾಂಶ್ ಆರ್ಯ ಕೂಡ, ಪ್ರಭ್ ಸಿಮ್ರನ್ ಕೂಡ ಹತ್ತು ಇಪ್ಪತ್ತು ಸ್ಕೋರ್ ಮಾಡ್ಕೊಂಡು ಮ್ಯಾಚನ್ನು ಗೆಲ್ಸಿದ್ರು. ಇಫೆಕ್ಟಿವ್ ಆಗೇನೋ ಅದ್ಭುತವಾಗೇನೋ ಆಡ್ತಾರೆ ಅಂದರೆ ಆಗಲಿಲ್ಲ. ಆದರೆ ಇಡೀ ಮ್ಯಾಚಲ್ಲಿ ಹೈಲೈಟ್ ಆಗಿದ್ದು ಟಿಮ್ ಡೇವಿಡ್ ಅವರ ಬ್ಯಾಟಿಂಗ್. ಆರ್ ಸಿ ಬಿ ಮ್ಯಾಚನ್ನು ಸೋತ್ರು ಕೂಡ ಆರ್ ಸಿ ಬಿಯ player man of the match ಆದರು. ಟಿಮ್ ಡೇವಿಡ್ ಐದು ಅವಾರ್ಡ್ಗಳನ್ನು ಗೆದ್ಕೊಂಡ್ರು. ಪ್ಲೇಯರ್ ಆಫ್ the match ಇರಲಿ, ಸೂಪರ್ ಸ್ಟ್ರೈಕರ್ ಇರಲಿ, ಇಲ್ಲ ಸೂಪರ್ ಸಿಕ್ಸಸ್ಸು, ಹೈಯೆಸ್ಟ್ ಫೋರ್ಸ್ ಇರ್ಬೋದು, ಇದೆಲ್ಲವನ್ನ ಗೆದ್ಕೊಂಡ್ರು. ಹಾಗಾಗಿ ಟಿಮ್ ಡೇವಿಡ್ ಒಂಥರ ಸೆಂಟರ್ ಆಫ್ ಅಟ್ರಾಕ್ಷನ್ ಆಗಿದ್ರು ಮ್ಯಾಚಲ್ಲಿ. ಆರ್ ಸಿ ಬಿ ತವರಲ್ಲಿ ಮೂರನೇ ಸೋಲನ್ನು ಕಂಡ್ರು ಕೂಡ ಆರ್ ಸಿ ಬಿಯ ಪ್ಲೇಯರೇ ಹೈಲೈಟ್ ಆಗಿದ್ದು. ಒಂಥರ ಫ್ಯಾನ್ಸಿಗೆ ಪೈಸಾ ವಸೂಲ್ ಅನ್ಸಿದ್ದೆ ಟಿಮ್ ಡೇವಿಡ್ ಅವರ ಇನ್ನಿಂಗ್ಸು ಫಿಫ್ಟಿ. ಸೊ ಕೊನೆಗೂ ಡಿಫೆಂಡ್ ಏನಾದರೂ ಮಾಡ್ಕೋತಾರಾ ನೈಂಟಿ ಫೈವ್ನ ಅಂತ ಅನ್ಕೊಂಡು ಕಾಯ್ತಾ ಇದ್ರು. ಆದರೆ ಫ್ಯಾನ್ಸ್ಗೆ ನಿರಾಶೆನೇ ಕಾದಿತ್ತು ಅಂತ ಹೇಳ್ಬೋದು. ಆದರೆ ಆರ್ ಸಿ ಬಿ ಇವತ್ತು ಮನೋಜ್ ಬಾಂಡ್ಗೆ ಅವ್ರನ್ನ ಆಡಿಸಿದ್ರು. ಅವರು ಒಂದು ವಿವಾದಾತ್ಮಕ ಏನು ಎಲ್ ಬಿ ಡಬ್ಲ್ಯೂಗೆ ಬಲಿಯಾದರು. ಸೊ ಮನೋಜ್ ಬಾಂಡ್ಗೆಗೆ ಇನ್ನೂ ಅವಕಾಶ ಕೊಡಬೇಕು ಅನ್ನುವಂಥದ್ದಿದೆ. ಯಾಕಂದರೆ ಕಳೆದ ಸೀಸನ್ ಕೂಡ ನೋಡಿದ್ದೀವಿ, ಒಂದು ಪ್ರೆಷರ್ ಇರೋ ಮ್ಯಾಚಲ್ಲಿ ತಂದು ಅವ್ರನ್ನ ಆಡಿಸ್ತಾರೆ, ಆಮೇಲೆ ಅವರು ಹತ್ತು ಇಪ್ಪತ್ತು ಸ್ಕೋರ್ ಮಾಡ್ತಾರೆ, ಅವ್ರನ್ನ ನೆಕ್ಸ್ಟ್ ಮ್ಯಾಚ್ ಆಡ್ಸೋದಿಲ್ಲ, ಒಂದು ಮ್ಯಾಚ್ ಎರಡು ಮ್ಯಾಚ್ ಆಡಿಸ್ಬಿಟ್ಟು ಕೈ ಬಿಟ್ಬಿಡ್ತಾರೆ. ಸೊ ಅಲ್ಲಿಗೇನಾಗುತ್ತೆ ಅಂತ ಹೇಳಿದರೆ ಆ ಆಟಗಾರನ ಬ್ಯಾಕ್ ಮಾಡಲ್ಲ, ಅವ್ರ ಕಾನ್ಫಿಡೆನ್ಸ್ ಡೌನ್ ಆಗುತ್ತೆ. ಹೋಮ್ ಗ್ರೌಂಡಲ್ಲಿ ಡಿ ಡಿ ಪಿ ಆಡಿಸಿಲ್ಲ ಅಂತ, ದೇವದತ್ ಪಡಿಕಲ್ ಆಡಿಸಿಲ್ಲ ಅಂತ ಮನೋಜ್ ಬಾಂಡ್ಗೆ ಆಡಿಸಿದ್ರೋ ಏನೋ ಗೊತ್ತಿಲ್ಲ, ಅದು ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಅದು ಆ ಸಿಚುವೇಶನ್ಲಿ ಎಲ್ಲರೂ ಔಟ್ ಆಗ್ತಿರುವ ಕೊನೆಯಲ್ಲಿ ತಂದ್ಬಿಟ್ಟು ಏನು ಏಯ್ತ್ ಬ್ಯಾಟ್ಸ್ಮನ್ ಆಗಿ ಅವ್ರನ್ನ ಕಣಕ್ಕಿಳಿಸಿದ್ರೆ ಅವ್ರಿಗೆ ಆಟೋಮೆಟಿಕ್ ಆಗಿ ಆ ಪ್ರೆಷರ್ ಇರುತ್ತೆ, ಪ್ರೆಷರಲ್ಲಿ ಔಟ್ ಆಗಿ ಹೋಗ್ತಾರೆ. ನೆಕ್ಸ್ಟ್ ಮ್ಯಾಚ್ ಅವ್ರನ್ನ ಬ್ಯಾಕ್ ಮಾಡಲಿಲ್ಲ ಅಂತ ಹೇಳಿದ್ರೆ ಮತ್ತೆ ಪವನ್ ದೇಶಪಾಂಡೆ ಅವ್ರು ಮಾಡಿದಾಗೆ, ಮತ್ತೆ ದೇವದತ್ ಪಡಿಕಲ್ ಅಥವಾ ಇನ್ನೊಬ್ರನ್ನ ಮಾಡಿದಾಗೆ ಸುಮ್ಮನೆ ಆರ್ ಸಿ ಬಿ ಆಟಗಾರರು ಅಂದರೆ ನಾಮಕೆ ವಾಸ್ತೆ, ಕನ್ನಡಿಗರನ್ನ ಸುಮ್ಮನೆ ಆಡಿಸ್ದಾಗುತ್ತೆ. ಇನ್ನು ಮುಂದೆ ನೆಕ್ಸ್ಟ್ ಮ್ಯಾಚಲ್ಲಿ ಕೂಡ ಆಡಿಸಿದ್ರೆ ಆಗ ಮನೋಜ್ ಬಾಂಡ್ಗೆ ಅವ್ರಿಗೆ ಕಾನ್ಫಿಡೆನ್ಸ್ ಬರುತ್ತೆ.
ಗೊತ್ತಿಲ್ಲ, ಆರ್ ಸಿ ಬಿ ಈಗ ಸಾರಿ ಆದರೂ ತುಂಬ ಜನ ಒತ್ತಡ ಹಾಕ್ತಾ ಇದ್ದಾರೆ, ಲ್ಯಾಮ್ ಲಿವಿಂಗ್ಸ್ಟೋನ್ ಚೇಂಜ್ ಮಾಡಿ, ಜಾಕೋ ಬೆತಲ್ ತೊಗೊಂಬನ್ನಿ, ಸ್ವಸ್ತಿಕ್ ಚಿಕಾರ ತೊಗೊಂಬನ್ನಿ ಅಂತ ಹೇಳ್ತಾ ಇದ್ದಾರೆ. ಇಲ್ಲ ರೊಮಾರಿಯೋ ಶೆಫರ್ಡ್ ಆಡಿಸಿ ಅಂತ ಇದ್ದಾರೆ. ಮತ್ತೆ ಪಂಜಾಬ್ ಮೇಲೆ ಪಂದ್ಯ ಇದೆ ನಾಳೆ, ಅದೇ ಮ್ಯಾಚಲ್ಲಿ ರಿವೆಂಜ್ ತಗೋತಾರ, ಅಂದರೆ ಇಲ್ಲಿನ ಸೋಲಿಗೆ ಪ್ರತೀಕಾರವಾಗಿ ಸೇಡು ತೀರಿಸ್ಕೋತಾರ, ಸೇಡು ಅನ್ನೋದಕ್ಕಿಂತ ಸೋತಿದ್ದಕ್ಕೆ ಮತ್ತೆ ಕಮ್ಬ್ಯಾಕ್ ಮಾಡೋ ಥರ. ಪಾಯಿಂಟ್ಸ್ ಟೇಬಲಲ್ಲಿ ಆರ್ ಸಿ ಬಿ ನಾಲ್ಕನೇ ಪ್ಲೇಸಿಗೆ ಬಂದಿದ್ದಾರೆ. ಎರಡನೇ ಪ್ಲೇಸ್ಗೆ ಹೋಗ್ಬೋದಾಗಿತ್ತು, ಮೂರನೇ ಪ್ಲೇಸಲ್ಲಿ ಇದ್ದರು. ಪಂಜಾಬ್ ಅವರು ಎರಡನೇ ಪ್ಲೇಸಿಗೆ ಹೋಗಿದ್ದಾರೆ. ಪಂದ್ಯದಲ್ಲಿ ಎಡವಟ್ಟಾಗಿದ್ದೆಲ್ಲಿ ಎಡವಟ್ಟಾಗಿದ್ದೆಲ್ಲಿ ಅಂತ ನೋಡೋಕೆ ಹೋದರೆ, ಇದು ಆರ್ ಸಿ ಬಿಯಲ್ಲಿ ರಜತ್ ಪಾಟಿದಾರ್ ನಿಂತ್ಕೊಂಡು ಆಡ್ತಾ ಇದ್ರೆ ಬೇರೆಲ್ಲರೂ ಕೂಡ ಬ್ಯಾಕ್ ಟು ಬ್ಯಾಕ್ ಔಟ್ ಆಗ್ತಾನೆ ಹೋದರು. ಸಹಜವಾಗಿಯೇ ಒಂಬತ್ತು ಬ್ಯಾಟ್ಸ್ಮನ್ಗಳು ಇಪ್ಪತ್ತೆರಡು ರನ್ನನ್ನು ಸ್ಕೋರ್ ಮಾಡಿದ್ದಾರೆ ಒಟ್ಟು. ಅಂದರೆ ಒಂದು, ಎರಡು, ನಾಲ್ಕು, ಮೂರು, ಐದು ಎಲ್ಲ ಸಿಂಗಲ್ ಡಿಜಿಟನ್ನು ಸ್ಕೋರ್ ಮಾಡ್ಕೊಂಡು ಹೋದರು. ಇದು ಆರ್ ಸಿ ಬಿಗೆ ಬ್ಯಾಟಿಂಗ್ ಆಯ್ದುಕೊಂಡು ಅಂದರೆ ಬ್ಯಾಟಿಂಗ್ ಅವಕಾಶ ಸಿಕ್ಕಿದಾಗ ಆರಂಭದಲ್ಲಿ ಫಿಲ್ ಸಾಲ್ಟ್ ಕೊಹ್ಲಿ ಕಚ್ಕೊಂಡು ಆಡಿದರೆ ಮಾತ್ರ ಇನ್ನಿಂಗ್ಸು ಚೆನ್ನಾಗಿ ಬಿಲ್ಡ್ ಆಗುತ್ತೆ. ಪಾಟಿದಾರ್ ಮಾತ್ರ ಅಲ್ಲಿ ನಿಂತು ಆ್ಯಂಕರ್ ರೋಲ್ ಪ್ಲೇ ಮಾಡ್ತಾರೆ, ಬೇರೆ ಎಲ್ಲರೂ ಔಟ್ ಆಗ್ತಾರೆ. ಸೊ ಆರ್ ಸಿ ಬಿಗೆ ಮತ್ತೊಮ್ಮೆ ಏನು ಅರ್ಷದೀಪ್ ಸಿಂಗ್ ಆಗಲಿ, ಯುಜ್ವೇಂದ್ರ ಚಹಲ್ ಆಗಲಿ, ಮಾರ್ಕೋ ಯಾನ್ಸನ್ ಆಗಲಿ ಎಲ್ಲ ಎರಡೆರಡು ವಿಕೆಟ್ ತೆಗೆದುಬಿಟ್ಟು ಸರಿಯಾದ ಹೊಡೆತನ ಕೊಡ್ತಾರೆ. ಯಾರಿಗೂ ಕೂಡ ಆರ್ ಸಿ ಬಿ ಅಂದರೆ ನೀವು ಒಂದೇ ಒಂದು ಏನು ಟರ್ನಿಂಗ್ ಪಾಯಿಂಟ್ ಅಂದರೆ ಈ ನಲವತ್ತ್ಮೂರು ಡಾಟ್ ಬಾಲ್ ಆಡ್ತಾರೆ. ಎಂಬತ್ನಾಲ್ಕು ಬಾಲ್ಗಳಲ್ಲಿ ನಲವತ್ತ್ಮೂರು ಡಾಟ್ ಬಾಲ್ ಆಡ್ತಾರೆ ಅಂದರೆ ಅಲ್ಲಿ ಸ್ಟ್ರೈಕ್ ರೇಟ್ ಎಲ್ಲಿಗೆ ಹೋಯಿತು? ಅದು ಆರ್ ಸಿ ಬಿಗೆ ದೊಡ್ಡ ಏನು ಮ್ಯಾಚ್ಗೆ ಟರ್ನಿಂಗ್ ಪಾಯಿಂಟ್ ಆಯಿತು. ಅದಾದಮೇಲೆ ತೊಂಬತ್ತೈದು ಸ್ಕೋರ್ನ ಡಿಫೆಂಡ್ ಮಾಡ್ಕೊಳ್ಳೋದು ಆಗದೆ ಇರೋ ಕೆಲಸ. ಅಲ್ಲೂ ಕೂಡ ಆದರೂ ಇಫೆಕ್ಟಿವ್ ಆಗಿ ಜೋಶ್ ಹ್ಯಾಸಲ್ವುಡ್, ಭುವನೇಶ್ವರ್ ಕುಮಾರ್ ಚೆನ್ನಾಗೇ ಬಾಲ್ ಮಾಡ್ತಾರೆ. ಹಾಗಾಗಿ ಇದು ಮ್ಯಾಚ್ನ ಟರ್ನಿಂಗ್ ಪಾಯಿಂಟ್ ಆಯಿತು ಅಂತ ಅನ್ಸುತ್ತೆ. ಸೋಷಿಯಲ್ ಮೀಡಿಯಾ ಸುದ್ದಿ ಅಂತ ನೋಡಿದಾಗ ಸೋಷಿಯಲ್ ಮೀಡಿಯಾದಲ್ಲಿ ಟಿಮ್ ಡೇವಿಡ್ ಹೀರೋ ಆಗಿ ಮಿಂಚ್ತಾ ಇದ್ದಾರೆ. ಸೊ ಆರ್ ಸಿ ಬಿಯ ಆಪದ್ ಬಾಂಧವ ಅಂತ ಟಿಮ್ ಡೇವಿಡ್ ಅವ್ರನ್ನ ಕರಿಬೋದು ಅಂತ ಅನ್ಸುತ್ತೆ. ಯಾಕಂದ್ರೆ ಆರ್ ಸಿ ಬಿಯ ಮಾನ ಐವತ್ತರ ಒಳಗೆ ನಲವತ್ತೊಂಬತ್ತು ಲೋಯೆಸ್ಟ್ ಟೋಟಲ್ ಏನಿತ್ತು ಅದಕ್ಕಿಂತ ಕಡಿಮೆ ಆಗ್ಬಿಡ್ತಾರೇನೋ ಅನ್ನುವಂಥ ಪರಿಸ್ಥಿತಿಯಲ್ಲಿ ಟಿಮ್ ಡೇವಿಡ್ ಬಂದು ಬಾರಿಸ್ತಾರೆ, ಫಿಫ್ಟಿನ ಬಾರಿಸ್ತಾರೆ, ನೈಂಟಿ ಫೈವ್ ಸ್ಕೋರ್ ಮಾಡೋದಕ್ಕೆ ಕಾರಣ ಆಗ್ತಾರೆ. ಇನ್ ಕೇಸ್ ಟಿಮ್ ಡೇವಿಡ್ ಏನಾದರೂ ಒಂದಕ್ಕೋ ಎರಡಕ್ಕೋ ಬೇರೆ ಬ್ಯಾಟ್ಸ್ಮನ್ಸ್ ಥರ ಔಟ್ ಆಗಿದ್ದಿದ್ರೆ ಆರ್ ಸಿ ಬಿ ಸ್ಕೋರ್ ಐವತ್ತರ ಒಳಗಿರ್ತಾ ಇತ್ತು. ಯಾಕಂದರೆ ತೊಂಬತ್ತೈದು ಅಂತ ಹೇಳಿದ್ರಲ್ಲ, ಐವತ್ತು ಸ್ಕೋರ್ ಇರೋದೇ ಇವ್ರದ್ದು ಅಂದರೆ ನಲವತ್ತೈದು ಸ್ಕೋರು ಅಲ್ವಾ? ಸೊ ಅಲ್ಲಿಗೆ ಬರ್ತಾ ಇತ್ತು, ನಲವತ್ತೈದು ಆಗ್ತಾ ಇತ್ತು R C B score without Tim David. Tim David ಸೇರ್ಕೊಂಡಿದ್ದಕ್ಕೆ ತೊಂಬತ್ತೈದು ಆಯಿತು.
ಹಾಗಾಗಿ ಟಿಮ್ ಡೇವಿಡ್ ಹೀರೋ ಆಗಿ ಮಿಂಚ್ತಾ ಇದ್ದಾರೆ. ಐದು ಅವಾರ್ಡ್ ಅಂದರೆ ಪ್ಲೇಯರ್ ಆಫ್ the match, ಆಮೇಲೆ super striker of the match ಆಗಿರಲಿ, ಹೈಯೆಸ್ಟ್ ಸಿಕ್ಸಸ್ಸು, ಹೈಯೆಸ್ಟ್ ಫೋರ್ಸು, ಆಮೇಲೆ ಇನ್ನೊಂದು ಅವಾರ್ಡ್. ಈ ಐದು ಅವಾರ್ಡ್ನ ಅವರೇ ತಗೊಂಡಿದ್ದಾರೆ. ಜೊತೆಗೆ ಟಿಮ್ ಡೇವಿಡ್ ಯಾಕೆ ಇನ್ನೊಂದು ಸುದ್ದಿ ಆಗ್ತಾ ಇದ್ದಾರೆ ಅಂದರೆ, will Jackson ಕೊಟ್ಟು ಟಿಮ್ ಡೇವಿಡ್ನ ತಗೊಂಡ್ರು. ಆವಾಗ ಎಲ್ಲರೂ ಏನು ನಿನ್ನೆ ಅಷ್ಟೇ, ಹಂಗೆ ನೋಡಿದ್ರೆ ನಿನ್ನೆ ಅಷ್ಟೇ ಎಲ್ಲರೂ ನೋಡಿದ್ರ ವಿಲ್ ಜಾಕ್ಸ್ನ ಕೊಟ್ಟಿದ್ದು ಎಷ್ಟು ದೊಡ್ಡ ಲಾಸ್ ಆಯ್ತು ಆರ್ ಸಿ ಬಿಗೆ. ಬೌಲಿಂಗಲ್ಲಿ ಕೂಡ ಕಾಂಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ, ಎರಡು ವಿಕೆಟ್ ತಗೊಂಡ್ರು, ಜೊತೆಗೆ ಮೂವತ್ತ್ಮೂರು ರನ್ನೇನೋ ಹೊಡೆದ್ರು. Man of the match Will ಜಾಕ್ಸೇ ಆದರು. ಆರ್ ಸಿ ಬಿ will ಜಾಕ್ಸ್ನ ಬಿಡಬಾರ್ದಾಗಿತ್ತು ಅಂತ ಹೇಳ್ತಾ ಇದ್ರು. ಇವತ್ತೆಲ್ಲ ಹೇಳ್ತಾ ಇದ್ರೆ, ಏ will Jacks ಕೊಟ್ಟು ಟಿಮ್ ಡೇವಿಡ್ ತಗೊಂಡು ಒಳ್ಳೇದಾಯ್ತು, ಮರ್ಯಾದೆ ಉಳಿಸಿದ್ರು ಟಿಮ್ ಡೇವಿಡ್ ಅಂತ. ಸೊ ಆ ರೀತಿಯಲ್ಲಿ ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಸುದ್ದಿ ಆಗ್ತಾ ಇರುವಂಥದ್ದು. ಇದು ಜೊತೆಗೆ ಆರ್ ಸಿ ಬಿ ಲೆವೆನ್ನ ಚೇಂಜ್ ಮಾಡಬೇಕು ಅನ್ನೋದು ಕೂಡ ಸುದ್ದಿ ಆಗ್ತಾ ಇದೆ. R C B eleven Liam Livingstone ಕಳಿಸಿ, ಜಾಕೋ ಬೆಥೆಲ್ ತಗೊಳ್ಳಿ, ರೊಮಾರಿಯಾ ಶೆಫರ್ಡ್ ತಗೊಳ್ಳಿ, ಈ ರೀತಿ ಕೂಡ R C B fans R C B ಮ್ಯಾನೇಜ್ಮೆಂಟ್ಗೆ ಏನು ಸಲಹೆ ಸೂಚನೆ ಕೊಡ್ತಾ ಇದ್ದಾರೆ. ಈ ಥರ ಮಾಡಿ, ಪ್ಲೇಯಿಂಗ್ ಲೆವೆನ್ ಚೇಂಜ್ ಮಾಡಿ, ನಾಳಿನ ಮ್ಯಾಚ್ಗೆ ಬದಲಾವಣೆ ತಗೊಂಬನ್ನಿ ಅಂತ. ಇದು ಸೋಷಿಯಲ್ ಮೀಡಿಯಾದಲ್ಲಿ ಆಗ್ತಾ ಇರುವಂಥ ಸುದ್ದಿಗಳು. ಹೀಗೆ ನಾಳಿನ ಪಂದ್ಯ ಪಂಜಾಬ್ ಪಂದ್ಯಕ್ಕೆ ಎಲ್ಲರೂ ಕಾಯ್ತಾ ಇದ್ದಾರೆ. ಯಾಕೆಂದ್ರೆ ಆರ್ ಸಿ ಬಿ ಅವೇಲ್ ಗೆಲ್ತಾ ಬಂದಿದೆ ನಾಲ್ಕು ಪಂದ್ಯನ, ಹೋಮಲ್ಲಿ ಮೂರು ಪಂದ್ಯ ಸೋತಿದೆ. ಹಾಗಾಗಿ ಐದನೇ ಪಂದ್ಯ ಗೆದ್ಕೊಂಬನ್ನಿ ಅಂತೇಳಿ, ಇಲ್ಲಿ ಸೋತಿದ್ರೆ ಅಲ್ಲಿ ಗೆದ್ಕೊಂಬನ್ನಿ, ಏನ್ ತಗೊಂಡಿದ್ರೋ ಅದನ್ನ ವಾಪಸ್ ಕೊಡಿ, ಇಟ್ಕೊಂಡು ಅಭ್ಯಾಸನೇ ಇಲ್ಲ ನಮಗೆ, ಕೊಟ್ಟಿದ್ದನ್ನ ಅದಕ್ಕೆ ಡಬಲ್ ಮಾಡಿ ಕೊಡ್ತಾ ಇರಬೇಕು. ಸೊ ಇಲ್ಲೇ ಎರಡು ಪಾಯಿಂಟ್ ಕಳ್ಕೊಂಡಿದ್ರೆ ಅಲ್ಲೇ ಎರಡು ಪಾಯಿಂಟ್ ತಗೊಂಬನ್ನಿ ಅಂತ ಫ್ಯಾನ್ಸ್ ಕಾಯ್ತಾ ಇದ್ದಾರೆ. ನೋಡೋಣ, ಇದು I P ಎಲ್ನ ಏನು ಡಗೌಟಲ್ಲಿ ಹೈಲೈಟ್ಸ್, ಇನ್ಸೈಟ್ಸ್ ಹಾಗೆ ಅಪ್ಡೇಟ್ಸ್. ನಿಮಗೇನು ಅನ್ಸುತ್ತೆ ನೀವು ಕೂಡ ಕಮೆಂಟ್ ಮಾಡ್ಬೋದು. ಮತ್ತಷ್ಟು ಅಪ್ಡೇಟ್ಸ್ ಜೊತೆ ಬರ್ತಾ ನೋಡ್ತಾ ಇರಿ oneindia kannada.